ಮುಂಬರುವ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಮುಂಜಾಗೃತಾ ಕ್ರಮವಾಗಿ ಕೇಂದ್ರದ ಮಹಿಳಾ ಅರೆಸೇನಾ ಪಡೆ ತುಕಡಿ ಆಗಮಿಸಿದ್ದು, ಜಿಲ್ಲೆಯ ಸೂಕ್ಷ್ಮ ಮತಗಟ್ಟೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸುವುದರ ಜೊತೆಗೆ ನಗರದಲ್ಲಿ ರೂಟ್ ಮಾರ್ಚ್ ಕೈಗೊಂಡಿದ್ದಾರೆಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ತಿಳಿಸಿದರು. ಜಿಲ್ಲಾಡಳಿತವು ಮುಂಬರುವ ಉಡುಪಿ, ಚಿಕ್ಕಮಗಳೂರು ಲೋಕಸಭಾ ಚುನಾವಣೆಗೆ ಯಾವುದೇ ಅಡೆತಡೆ ಆಗದಂತೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ಚುನಾವಣಾ ಕರ್ತವ್ಯಕ್ಕೆಂದೇ ಕೇಂದ್ರದ ಮಹಿಳಾ ಅರೆಸೇನಾ ತುಕಡಿ ಈಗಾಗಲೇ ಜಿಲ್ಲೆಗೆ ಆಗಮಿಸಿದ್ದು, ತೇಗೂರು ಗ್ರಾಮದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ತುಕಡಿಗಳಿಗೆ ತಂಗುವ ಹಾಗೆ ಇತರ ವ್ಯವಸ್ಥೆಗಳನ್ನು ಮಾಡಿಕೊಡಲಾಗಿದೆ ಎಂದರು.
क्रिटिकल एरिया, वल्नरेबल एरिया पे आपका रूट फ्लैग मार्च होगा और इसके बीच में एक घंटा आपको एक एक एरिया में भेज दिया।
ಹಾಂ, ಓಕೆ ಸರ್.
ಮೊನ್ನೆ ದಿನ ರಾತ್ರಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ, ವಿಶೇಷವಾಗಿ ಚಿಕ್ಕಮಗಳೂರು ಮತ್ತು ಉಡುಪಿ ಏನು ಲೋಕಸಭಾ ಕ್ಷೇತ್ರ ಇದೆ, ಅದಕ್ಕೆ ಸಂಬಂಧಪಟ್ಟಾಗೆ, ಎಲೆಕ್ಷನಿಗೆ ಸಂಬಂಧಪಟ್ಟಾಗೆ ನಮಗೆ ಒಂದು CRPF woman company ಒಂದು ರೀಚ್ ಆಗಿದೆ ನೈಟ್, ಮೊನ್ನೆ ನೈಟು. ಅವರಿಗೆ ನಾವು ತೇಗೂರು ಮೊರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ಜಿಲ್ಲಾಡಳಿತ ವತಿಯಿಂದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಇವತ್ತಿನ ದಿನ ನಾವು ಇವತ್ತಿಂದ ನಾವು ಈಗೇನದು ಕಂಪ್ನಿಗಳು ಈಗ ಬಂದಿದೆ ಆಲ್ರೆಡಿ, ಮತ್ತು ಮುಂದೆ ಬರ್ತಕ್ಕಂಥ ಕಂಪ್ನಿಗಳನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ನಾವು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸನ್ನು ತೆಗೆದುಕೊಳ್ತಾ ಇದ್ದೀವಿ. ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸ್ ಅಂದರೆ ಈಗ ಏನು ಸೆಂಟ್ರಲ್ ಫೋರ್ಸಸ್ ಬರುತ್ತೆ, ಆ ಸೆಂಟ್ರಲ್ ಫೋರ್ಸಸ್ಸಿಂದ ಫ್ಲ್ಯಾಗ್ ಮಾರ್ಚ್ ಆಗ್ತಕ್ಕಂಥದ್ದು ಸೆನ್ಸಿಟಿವ್ ಏರಿಯಾಗಳಲ್ಲಿ. ಆಮೇಲೆ ಆ ಸೆನ್ಸಿಟಿವ್ ಏರಿಯಾಗಳಲ್ಲಿ ಪಬ್ಲಿಕ್ ಜೊತೆ ಸೆಂಟ್ರಲ್ ಫೋರ್ಸಸ್ದವರು ಇಂಟ್ರಾಕ್ಷನ್ ಮಾಡಿ ಅವ್ರಿಗೆ ಧೈರ್ಯ ತುಂಬತಕ್ಕಂಥದ್ದು, ಅವ್ರಿಗೆ ಆತ್ಮವಿಶ್ವಾಸನ ತುಂಬತಕ್ಕಂಥದ್ದು ಎಲೆಕ್ಷನ್ ಸಂಬಂಧಪಟ್ಟ ಹಾಗೆ.
ಸೊ ಈ ಎರಡು ಚಟುವಟಿಕೆಗಳು ನಿರಂತರವಾಗಿ ಇನ್ಮೇಲೆ ನಡೆಯುತ್ತೆ. ದಿನಕ್ಕೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಫ್ಲ್ಯಾಗ್ ಮಾರ್ಚ್ ಆಗುತ್ತೆ. ಮಧ್ಯದಲ್ಲಿ ಆ ಏರಿಯಾಗಳಲ್ಲಿ ಪಬ್ಲಿಕ್ ಜೊತೆ ಸೆಂಟ್ರಲ್ ಫೋರ್ಸಸ್ಸು ಇಂಟ್ರಾಕ್ಷನ್ ಮಾಡ್ತಕ್ಕಂಥದ್ದು ಕಾರ್ಯಕ್ರಮವೂ ನಡೆಯುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಈಗ ಮುಂದೆ ಬರ್ತಕ್ಕಂಥ ಏನು ಎಲೆಕ್ಷನ್ಸ್ ಇದೆ, ಆ ಎಲೆಕ್ಷನ್ಸಲ್ಲಿ ಜನರಲ್ಲಿ ಒಂದು ಆತ್ಮವಿಶ್ವಾಸನ ಹೆಚ್ಚತಕ್ಕಂಥದ್ದು ಮತ್ತು ಏರಿಯಾ ಫ್ಯಾಮಿಲರೈಸೇಷನ್ ಅಂತ ಹೇಳ್ತೀವಿ. ಏರಿಯಾ ಫ್ಯಾಮಿಲರೈಸೇಷನ್ ಅಂದರೆ ಸೆಂಟ್ರಲ್ ಫೋರ್ಸಸ್ ಬಂದಾಗ ಯಾವ್ಯಾವ ಏರಿಯಾಗಳು ಸೆನ್ಸಿಟಿವ್ ಇದ್ದಾವೆ, ಆ ಏರಿಯಾದಲ್ಲಿ ಏನಿದೆ, ಅಲ್ಲಿ ಏನು ಚಟುವಟಿಕೆಗಳಿದೆ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥ ಕೆಲಸನೂ ಅದು ಆಗ್ತಾ ಇರುತ್ತೆ. ಸೊ ಈ ಮೂರು ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇರ್ತವೆ. ಒಂದು ಫ್ಲ್ಯಾಗ್ ಮಾರ್ಚು, ಇನ್ನೊಂದು ಪಬ್ಲಿಕ್ ಜೊತೆ ಇಂಟ್ರಾಕ್ಷನ್ ಮಾಡಿ ಅವ್ರಿಗೆ ಕಾನ್ಫಿಡೆನ್ಸನ್ನು, ಅವರಲ್ಲಿ ಕಾನ್ಫಿಡೆನ್ಸನ್ನು ಹೆಚ್ಚಿಗೆ ಮಾಡೋದು ಎಲೆಕ್ಷನಿಗೆ ಸಂಬಂಧಪಟ್ಟ ಹಾಗೆ, ಮತ್ತು ವೋಟ್ ಹಾಕಲಿಕ್ಕೆ ಅವ್ರಿಗೆ ಪ್ರೋತ್ಸಾಹಿಸ್ತಕ್ಕಂಥದ್ದು. ಮೂರನೇದು ಏರಿಯಾ ಫ್ಯಾಮಿಲರೈಸೇಷನ್, ಯಾವ ಏರಿಯಾ ಸೆನ್ಸಿಟಿವ್ ಇದೆ, ವಲ್ನರೇಬಲ್ ಇದೆ, ಅಲ್ಲಿರ್ತಕ್ಕಂಥ ಜನರಿಗೆ ಆತ್ಮವಿಶ್ವಾಸನ ತುಂಬೋದು, ಅಲ್ಲಿರ್ತಕ್ಕಂಥ ಬ್ಯಾಡ್ ಕ್ಯಾರೆಕ್ಟರ್ಸ್ಗಳಿಗೆ ಒಂದು ಮೆಸೇಜನ್ನು ಕೊಡ್ತಕ್ಕಂಥ ಒಂದು ಫ್ಲ್ಯಾಗ್ ಮಾರ್ಚ್ ಇದಾಗಿರುತ್ತೆ. ಇಲ್ಲಿವರೆಗೆ ನಮಗೆ ಬಂದಿರತಕ್ಕಂಥದ್ದು ಒಂದು ಕಂಪ್ನಿ, CRPF ಒಂದು ಕಂಪ್ನಿ ಬಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಫೋರ್ಸಸ್ಸು ಚಿಕ್ಕಮಗಳೂರು ಜಿಲ್ಲೆಗೆ ಬರುತ್ತೆ. ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾವು ಈ ಥರದ್ದು ಒಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಜರ್ಸನ್ನು ತೆಗೆದುಕೊಳ್ತೇವೆ.
ಸರ್, ಎಷ್ಟು ಜನ ಟೀಮ್ ಸರ್ ಇದು?
ಈಗ ಸದ್ಯಕ್ಕೆ ಇವರು ಬಂದಿರತಕ್ಕಂಥದ್ದು ಒಂದು 60 ಇದ್ದಾರೆ. ಸೊ ಇದು ಸಾರಿ 70 ಬಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ಎಲ್ಲ ಇನ್ಕ್ರೀಸ್ ಆಗಿಬಿಟ್ಟು 110, 120 ಆಗುತ್ತೆ, ಅಷ್ಟು ಬರುತ್ತೆ. ನಮಗೆ ಬಂದಿರತಕ್ಕಂಥದ್ದು CRPF company E240M ಅಂತ ಮಹಿಳಾ ಕಂಪ್ನಿ ಇದು. ಮಹಿಳಾ ಕಂಪ್ನಿ ಬಂದಿದೆ, ಈಗ ಬಂದಿದ್ದಾರೆ. ಇದು ಈಗ ಏನಿದೆ ಒಂದು 70 ಇದು ವುಮನ್ CRPF ಇದ್ದಿದ್ದಾರೆ, ಸೋಲ್ಜರ್ಸ್ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಅದಕ್ಕೆ ಆ್ಯಡ್ ಆನ್ ಆಗ್ತಾ ಹೋಗುತ್ತೆ. ಇದ್ರ ಜೊತೆಗೆ ಅವ್ರದ್ದು ಕಂಪ್ನಿ ಕಮಾಂಡರು, ಮೆಡಿಕಲ್ ಆಫೀಸರು ಮತ್ತು ಸೆಕೆಂಡ್ ಹ್ಯಾಂಡ್ ಕಮಾಂಡರು ಅವರೆಲ್ಲ ಬರ್ತಾರೆ. ಅವರೆಲ್ಲ they are coming. ಇವತ್ತು ಇಲ್ಲಾಂದ್ರೆ ನಾಳೆ they are expected to reach. So ಅದ್ರ ಪ್ರಕಾರ ನಾವು ಅವ್ರ ಜೊತೆ ಮಾತಾಡ್ಕೊಂಡ್ಬಿಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಚಟುವಟಿಕೆಗಳನ್ನು ಕೈಗೊಳ್ತೇವೆ.
ಇದು ಜಿಲ್ಲೆಯಾದ್ಯಂತ ನಡೆಯುತ್ತೆ ಇದು?
ಜಿಲ್ಲೆಯಾದ್ಯಂತ ಈ ಥರ ಚಟುವಟಿಕೆಗಳು ನಡೆಯುತ್ತೆ. ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳಲ್ಲೂ ಎಲ್ಲೆಲ್ಲಿ ಸೆನ್ಸಿಟಿವ್ ಏರಿಯಾಗಳಿದೆ, ನಾವು ಮತಗಟ್ಟೆಗಳನ್ನು ನಾವು ಎರಡು ರೀತಿ ಭಾಗ ಮಾಡ್ತೀವಿ. ಒಂದು ನಾರ್ಮಲ್ ಮತಗಟ್ಟೆಗಳು, ಇನ್ನೊಂದು ಕ್ರಿಟಿಕಲ್ ಮತಗಟ್ಟೆಗಳು ಅಂತ, ಕ್ರಿಟಿಕಲ್ ಬೂತ್ಸ್ ಅಂತ. ಆ ಕ್ರಿಟಿಕಲ್ ಬೂತ್ಸ್ ಎಲ್ಲೆಲ್ಲಿದೆ, ವಲ್ನರೇಬಲ್ ಬೂತ್ಸ್ ಎಲ್ಲೆಲ್ಲಿದೆ, ಎಲ್ಲಿ ಸ್ವಲ್ಪ.